ಓ ನೀವು ನೋಡಿದಿರಲ್ಲ ತುಂಬಾ ಜನ ಸೆಲೆಬ್ರಿಟಿಸ್ ಇದನ್ನ ಬಾಲಿವುಡ್ ಸೆಲೆಬ್ರಿಟೀಸ್ ಕ್ರಿಕೆಟ್ ಇದು ಒಂದ್ ಬಾಟ್ಲ್ ಎಷ್ಟ್ ಗೊತ್ತಾ ದುಡ್ಡುದಾಗ ಯೋಚನೆ ಮಾಡ್ಬೇಕು ಜನ ಈ ಸಣ್ಣ ಪುಟ್ಟ ಯೋಚನೆ ಮಾಡೋರು ಎಲ್ಲದಕ್ಕೂ ಕೆದಕೊಂಡು ಎಲ್ಲದಕ್ಕೂ ಕಿರಿಕ್ ಮಾಡ್ಬೇಕಂತಾನೆ ಕಾಯ್ತಾ ಇರ್ತಾರೆ ನಾವ್ ಸಲಾರ್ ನೋಡಿದ್ವಲ್ಲ ನಿಂಗ್ ಹೆಂಗ ಅನಿಸ್ತು ತಲೆನೋವು ಅನಿಸ್ತು ಅನ್ನಿಸ್ತು ಅದಕ್ಕೆ ಸಲಾರ್ಗೆ ಕಂಪಾರಿಸನ್ ಇಲ್ಲ ಉಗ್ರಂ ಬೇರೆ ಲೆವೆಲ್ ಅದು

ಇದು ಅದಕ್ಕೂ ಹಾಕ್ಬೋದು ಅದಕ್ಕೆ ನಂಗೆ ಹಾಕ್ಬೇಡ ದಿಪ್ಪು ನಂಗೆ ಹೊಡಿಬೇಡ ಎಷ್ಟು ಜೋರಾಗಿ ಬೀಳುತ್ತೋ ಈ ನಿಜ ಎಷ್ಟು ಗೊತ್ತಾ ನೋತದೆ ಗೊತ್ತ ನಿಜ ಜ್ವರಾಗ್ ಹೊಡಿತೈತೆ ನಂಗೆ ಹೊಡಿಬೇಡ ಮತ್ತೆ ಸೊ ನಾನು ಹೇಳಿದ್ನಲ್ಲ ಇದನ್ನ ಡಿ ಮಾಡೋಣ ಅಂತ ದೀಪ್ ನೀನು ಯಾವ್ಯಾವ ಕಲರ್ ವಾಟರ್ ನೋಡಿದ್ಯಾ ನೀನು ಯಾವ್ಯಾವ ಕಲರ್ ವಾಟರ್ ನೋಡಿದ್ಯೋ ಇದು ಬ್ಲೂ ಕಲರ್ ಅಂತ ನೀನೇ ಫ್ರೇಮ್ ಅಲ್ಲಿ ಇಲ್ವಾ ನೋ ಆಕಡೆ ಬಾ ಮಡದಿ ಇಲ್ವಾ ಸೋ ಇಟ್ ಆಕ್ಚುಲಿ ನನಗೆ ಅದು ಬ್ರ್ಯಾಂಡ್ ಅವರು ಕಳಿಸ್ಕೊಟ್ರು ಇದು ಪ್ರಮೋಷನ್ ವಿಡಿಯೋ ಅಲ್ಲ ಸುಮ್ಮನೆ ನಾನು ರೀಲ್ಸ್ ಗೋಸ್ಕರ ನಾನು ಬಂದಿರೋ ಪ್ಯಾಕೇಜಿಂಗ್ ಓಪನ್ ಮಾಡಬೇಕಲ್ಲ ಇದು ಇವಾಕಸ್ 블랙 ಕಲರ್ ವಾಟರ್ ಇದು ಏನು ಇದು ಇವಾಕಸ್ ಯೆ ಬ್ರ್ಯಾಂಡ್ ಬ್ರ್ಯಾಂಡ್ ಇದು ಎತ್ನೋ ಒಂದು ಸತೆ ಇಟ್ हां 5 केजी दे दो ब्लैक वाटर ये तो पत्थर वाला हां हां आ गया गाइस आ रहा हूं ऑन ग्रेटफुल ओह माय गॉड ब्लैक वाटर ये नो इंगिदे जूस आदो नीर कानो इदु इदु नीरा एला नीरे नीर इदु नीरे कलर ब्लैक कलर वाटर ब्लैक थिक ब्लैक कलर वाटर ಸೊ ನೀವು ನೋಡಿದಿರಲ್ಲ ತುಂಬಾ ಜನ ಸೆಲೆಬ್ರಿಟೀಸ್ ಇದನ್ನ ಬಾಲಿವುಡ್ ಸೆಲೆಬ್ರಿಟೀಸ್ ಕ್ರಿಕೆಟರ್ ಇಟ್ ಒಂದ್ ಬಾಟ್ಲ್ ಎಷ್ಟ್ ಗೊತ್ತಾ ಎಷ್ಟು ಗೆಸ್ಟ್ ಗెస్ ಮಾಡೋ ಮೊದಲು ನಾormal ಆಗಿ ಒಂದ್ ಲೀಟರ್ ಒಂದು ಅಂದ್ರೆ 15 ರೂಪಾಯಿ 20 ರೂಪಾಯಿ ಇರುತ್ತೆ ಅಷ್ಟೇ ರೂಪಾಯಿ ಒಂದು ಬಾಟಲ್ 100 6 6 6 ಬಾಟಲ್ಸ್ ಇದೆ

లే లీటరల్లీ ఏను డిఫరెన్స్ ఇలా ఇలా నా మనా నీరు ఇదే సేమ్ టేస్ట్ హ్ సేమ్ టేస్ట్ టేస్టీ టేస్టీ వరా టేస్టీ నా నీరేద

ರಾತ್ರಿ ಹತ್ತು ಗಂಟೆ ಮೇಲೆ ಆಗ್ಬಿಡಿದೆ ಇವತ್ತು ಸಡನ್ ಪ್ಲ್ಯಾನು ಅದಿ ಹಿಂಗೆ ಓದ ನಮ್ಮ ಮಮ್ಮಿ ಮನೆಗೆ ಇಲ್ಲಿ ಹಾಲಿಡೇಸ್ ಇದೆ ಅಲ್ಲ ಸೊ ಒಂದು ಸಡನ್ ಆಗಿ ಹೋದ ಅಲ್ಲೇ ಇರ್ತೀನಿ ಅಂತ ಅವ್ನು ಆಬ್ವಿಯಸ್ಲಿ ಇಲ್ಲೋದ್ಮೇಲೆ ಅಲ್ಲೇ ಇರ್ತೀನಿ ಅಂತಾನೆ ಸೊ ಅವನಲ್ಲಿ ಇರ್ತೀನಿ ಅನ್ನಲ್ಲ ಏನೂ ಪ್ಲ್ಯಾನ್ಸ್ ಇರಲಿಲ್ಲ ಸೊ ಮೂವಿ ಹೋಗ್ಬಿಡೋಣ ಸಲಾರ್ಗೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ ತುಂಬ ಮಿಕ್ಸ್ಡ್ ಒಪಿನಿಯನ್ಸ್ ಇದೆ ಮೂವಿ ಬಗ್ಗೆ ನೋಡೋಣ ನಮಗೆ ಹೇಗೆ ಅನಿಸುತ್ತೆ ಅಂತ ನನಗೇನಿಸ್ತು ಅಂದರೆ ರಿವ್ಯೂಸ್ ಪ್ರಕಾರ ಕನ್ನಡ ವ್ಯೂವರ್ಸ್ಗೆ ಯಾಕಂದರೆ ಕನ್ನಡ ಲ್ಯಾಂಗ್ವೇಜ್ ನಮ್ಮ ಕನ್ನಡದವ್ರಿಗೆ ಆ ಉಕ್ರಮ್ ಸುಮಾರು ಸತಿ ನೋಡಿರೋದ್ರಿಂದ ಹಂಗೆ ಅನ್ಸುತ್ತೆ ಅಂದ್ರು ಸ್ವಲ್ಪ ತೆಲುಗು ಅವ್ರಿಗೆಲ್ಲ ಇಷ್ಟ ಆಗುತ್ತೆ ಅನ್ಸಿದ್ರು ಗೊತ್ತಿಲ್ಲ ಏನಾಗುತ್ತೋ ನಾವ್ ನೋಡಿದ್ರೆ ನಮಗ್ ಗೊತ್ತಾಗುತ್ತೆ ಹೆಂಗೆ ಅಂತ ತುಂಬಾ ಮಿಕ್ಸ್ಡ್ ಒಪಿನಿಯನ್ ಆಗಿದ್ದು ಈ ಮೂವಿಗೆ ಏನಿಲ್ಲ ಕನ್ನಡಿಗರಿಗೆಲ್ಲ ಗೊತ್ತಿರೋ ಫಿಲಮ್ ಇದು ಉಗ್ರಮ್ದು ಪ್ರೋ ವರ್ಷನ್ ಅಷ್ಟೇ ಇದು

ಇವರು ಇಂಜಿನಿಯರಿಂಗ್ ಮಾಡ್ತಿದ್ದಾಗ ರಿಲೀಸ್ ಆದಂತ ಮೂವಿ ಉಗ್ರಮ್ ಇವರಿಗೆ ತುಂಬಾನೇ ಇಷ್ಟ ಆಗಿದ್ ಮೂವಿ ಅದ್ ಹಾ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ ಮೂವಿ ದೀಪುಗೆ ಎಲ್ಲಾರ್ಗು ನಂಗೂ ಹೇಳಿದ್ರು ನಂಗೆ ಉಗ್ರಮ್ ತುಂಬಾ ಇಷ್ಟ ಅಂತ ಅವಾಗೆಲ್ಲ ಎಲ್ಲಾರ್ಗು ಹೇಳೋರ ಮೂವಿ ನೋಡು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾವು ಬುಕ್ ಮಾಡಿ ಟೂ ಅವರ್ಸ್ ಬ್ಯಾಕ್ ಎಲ್ಲಾ ಟಿಕೆಟ್ಸ್ ಆಲ್ಮೋಸ್ಟ್ ಸೋಲ್ಡ್ ಔಟ್ ಇತ್ತು ಅಲ್ಲಿ ಇಲ್ಲಿ ಸೀಟ್ಸ್ ನೋಡ್ಕೊಂಡು ಹೋಗ್ತಾ ಅದು ಟಿಕೆಟ್ಸ್ ರೇಟ್ಸ್ ಎಷ್ಟು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ತೌಸಂಡ್ ರುಪೀಸ್ ವರ್ಗೂ ಇದೆ ಟಿಕೆಟ್ಸ್ ನಾವು ಫೋರ್ ಹಂಡ್ರೆಡ್ ರುಪೀಸ್ ಟಿಕೆಟ್ ಅದು ನೋಡೋಣ ಏನು ಬೇರೆ ಅವ್ರು ಯಾರಿಗೋ ಬೇರೆ ಭಾಷೆ ಅವ್ರದಲ್ಲ ಅಂತ ತುಂಬಾ ಜನ ಮಾತಾಡ್ತಾರೆ ಯಾವ ಭಾಷೆ ಆದ್ರೂ ಮಾಡಿರೋದು ನಮ್ಮ ಕರ್ನಾಟಕದ ಡೈರೆಕ್ಟರ್ ಸೊ ನಾವು ಹೀರೋಸ್ಗೆ ಎಷ್ಟು ಸಪೋರ್ಟ್ ಮಾಡ್ತೀವೋ ಬೇರೆಯವ್ರಿಗೂ ಅಷ್ಟೇ ಸಪೋರ್ಟ್ ಮಾಡಬೇಕು ಅನಿಮಲ್ ಡೈರೆಕ್ಟರ್ ಯಾರು ಸ್ಟೋರಿ ಡೈರೆಕ್ಷನ್ ಎಲ್ಲ ಬಂದ್ಬಿಟ್ಟು ಸಂದೀಪ್ ರೆಡ್ಡಿ ವಾಂಗ ಅವನು ತೆಲುಗು ಅವನು ಬಾಲಿವುಡ್ ಅವ್ರಿಗೆ ಹೆಸರು ಮಾಡ್ಕೊಟ್ಟ ಬಾಲಿವುಡ್ ಅವ್ರು ಸಂದೀಪ್ ರೆಡ್ಡಿ ವಂಗ ಅಂದ್ರೆ ಇವಾಗ ಸಲಾ ಮುಡಿತಾರೆ ತೆಲುಗು ಅನ್ಗು ಏನ್ ಚೆನ್ನಾಗ್ ತೆಗ್ದವ್ ಅಂತ ಪ್ರಶಾಂತ್ ತೆಲುಗು ಹಂಗೆ ಬರೋದು ಎಂಡ್ ಆಫ್ ದ ಡೇ ಕರ್ನಾಟಕಕ್ಕೆ ಹೆಸರು ಬರೋದು ಸೊ ಇದೆಲ್ಲ ಬಿಟ್ಬಿಟ್ಟು ಬೌಂಡ್ರೀಸ್ ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡ್ಬೇಕು ಜನ ಈ ಸಣ್ಣ ಪುಟ್ಟ ಯೋಚನೆ ಮಾಡೋರು ಎಲ್ಲದಕ್ಕೂ ಕೆದ್ಕೊಂಡು ಎಲ್ಲದಕ್ಕೂ ಕ್ರೀಕ್ ಮಾಡ್ಬೇಕಂತಾನೆ ಕಾಯ್ತಾ ಇರ್ತಾರೆ ಸೊ ಅಂತವ್ರು ಕಮ್ಮಿ ಆದಷ್ಟು ಬೇಗ ಇನ್ನ ಡೆವಲಪ್ಮೆಂಟ್ ನೋಡಬಹುದು ಆಕ್ಚುಲಿ ಬ್ರಾಡ್ ಮೈಂಡ್ ಸೆಟ್ ಬೆಳೆಸ್ಕೋಬೇಕು ಹೌದು ನಮ್ ಕನ್ನಡದವ್ರು ಮಾಡಿರೋ ಮೂವಿ ಅದು ಬೇರೆ ಲ್ಯಾಂಗ್ವೇಜ್ ಅವರೆಲ್ಲ ಸೆಳೆದು ಪ್ರವಾಸ ಮಾಡಿದ್ರೆ ಏನು ಇವಾಗ ಗೊಂಬಾಳೆ ಫಿಲಮ್ಸ್ ಅವರೇ ಪ್ರೊಡಕ್ಷನ್ ಮಾಡ್ತಾರೆ ದುಡ್ಡು ಯಾರಕ್ ಬಂತು ಕನ್ನಡ ಅವ್ರಿಗೆ ತಾನೆ ನೆಕ್ಸ್ಟ್ ಎಲ್ಲ ಕ್ರಾಸ್ ಡೊಮೈನ್ ಡೈರೆಕ್ಟರ್ ಯಾವ್ದೋ ಸ್ಟೇಟ್ ಅವ್ನ ಇರ್ತಾನೆ ಹೀರೋ ಯಾವ್ದೋ ಸ್ಟೇಟ್ ಪ್ರೊಡಕ್ಷನ್ ಇನ್ ಯಾವ್ದೋ ಸ್ಟೇಟ್ ಅವ್ರು ಮಾಡ್ತಾರೆ ಹಂಗೆ ಆಗದ್ ನೆಕ್ಸ್ಟ್ ಫುಲ್ ಪ್ಯಾನ್ ಇಂಡಿಯಾ ಬಂದ್ಬಿಟ್ಟು ಕಾನ್ಸೆಪ್ಟ್ ಎಲ್ಲ ಮಿಕ್ಸ್ ಆಗ್ತಾ ಇದಾರೆ ನೋಡಿ ಈಗ ಮುಂಚೆ ಕಾನ್ಸೆಪ್ಟೇ ಇರಲಿಲ್ಲ ಕ್ಲಾಕ್ ಹತ್ರ ಟು ಫಿಫ್ಟೀನ್ ಆಗ್ತಾ ಇದೆ ಸೊ ಹಂಡ್ರೆಡ್ ಪರ್ಸೆಂಟ್ ಇವಾಗ ಹೆಂಗೆ ಅನಿಸ್ತು ಏನೋ ಅಂತ ಹೇಳೋಕ್ಕಾಗಲ್ಲ ಫಸ್ಟು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ನಾಳೆ ಹೇಳ್ತೀನಿ ನಾ ಓಕೆನಾ ದೀಪ ನಾಳೆ ಹೇಳ್ತೀನಿ ಹೆಂಗಿತ್ತು ಮೂವಿ ಅಂತ ನಾವು ಸಲಾನ್ ನೋಡಿದ್ವಲ್ಲ ನಿಂಗೆ ಹೆಂಗ ಅನಿಸ್ತು ತಲೆ ನಾವು ಅನ್ನಿಸ್ತು ನನಗಿದ್ದೇ ಬಂದ್ಬಿಡ್ತು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಹಾಫ್ ಅವರ್ ಒನ್ ಅವರ್ ಅಲ್ಲೇ ನನಗೆ ಬೋರಿಂಗ್ ಅನ್ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ಆ ಫಿಲ್ಮ್ ಏನಂದ್ರೆ ಬರೀ ಸಿನಿಮಾಟಿಕ್ಸು ವೆರಿ ಸ್ಲೋ ಮೋ ಶಾರ್ಟ್ಸು ಬರೀ ಬಿಲ್ಡಪ್ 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 ಏನು ಹೊಸ ಕಾನ್ಸೆಪ್ಟ್ ಏನು ಇಲ್ಲ ಅಂದ್ರೆ ಸೊ ನಮ್ಗೆ ಅನ್ಸಿದ್ದು ಹೇಳ್ತಾ ಇದ್ದೀವಿ ಆ್ಯಂಡ್ ಆಲ್ಸೋ ನನಗೆ ಸುಮಾರು ಜನ ಹೇಳ್ತಾರಲ್ಲ ರೀಟೆಲ್ಲಿಂಗ್ ದ ಸ್ಟೋರಿ ಆಫ್ ಉಗ್ರಮ್ ಆರ್ ಇಟ್ಸ್ ಆಲ್ಮೋಸ್ಟ್ ರೀಮೇಕ್ ಆಫ್ ಉಗ್ರಮ್ ಅಂತ ನಿಂಗೆ ಹೆಂಗೆ ಅನಿಸ್ತು ಪಕ್ಕಾ ಅದು ಅದು ಉಗ್ರಮ್ ಸ್ಟೋರಿನೇ ಒಂದೊಂದು ಸೀನು ಅಡಾಪ್ಟ್ ಮಾಡೋಕ್ಕೆ ನೋಡಿದ್ದಾರೆ ಬಟ್ ಅದಕ್ಕೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಕೊಟ್ಟಿದ್ದಾನಷ್ಟೇ ಇದರಲ್ಲಿ ಉಗ್ರಂ ಆಗಸ್ತ್ಯ ಆ ಕ್ಯಾರೆಕ್ಟರ್ಗೆ ಈ ಸಲಾರು ಸಲಾರಿಗೆ ಬ್ಯಾಕ್ ಗ್ರೌಂಡ್ ಕೊಟ್ಟಿದ್ದಾರೆ ಇದರಲ್ಲಿ ಹೆಂಗೆ ಬಂದ ಏನಾದ ಅಂತೆಲ್ಲ ಕೊಟ್ಟಿದ್ದಾರೆ ಬಟ್ ದೆನ್ ಗುರು ನಮ್ಮ ಕೈಲಂತು ನಮ್ಗೆ ಸೆಟ್ಟೇ ಆಗಲ್ಲ ಅದು ಸಿ ಬಿಲ್ಡಪ್ ಬಿಟ್ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಬೇರೆ ಟಾಪಿಕ್ ಚೂಸ್ ಮಾಡಬೇಕು ಸುಮ್ಮನೆ ಅದೇ ಥೀಮು ಅದೇ ಸ್ಲೋಮೋ ಮ್ಯೂಸಿಕ್ಕು ಏನೋ ಅವ್ನು ಕೈ ಹಿಡ್ಕೊಂಡು ಹೇಳ್ಕೊಂಡೋಗೋ ಸೀನ್ನೇ ಒಂದು ಅರ್ಧ ಗಂಟೆ ತೋರಿಸ್ತಾರೆ ಸುಮ್ಮನೆ ಏನೋ ಅವನೇನು ಸೂಪರ್ ಮ್ಯಾನ್ ಅಂದ್ಕೊಂಬಿಟ್ಟವ್ರ ಏನೋ ಮನುಷ್ಯ ಗುರು ಮಾಮೂಲಿ ಮನುಷ್ಯ ಸೂಪರ್ ಮ್ಯಾನ್ ರೇಂಜಿಗೆ ತೋರಿಸ್ತಾರೆ ಅವನ್ನ ಅದು ಏನಕ್ಕೆ ಅಂತ ಗೊತ್ತಾಗಲ್ಲ ಅದು ಎಷ್ಟು ಇಲ್ಲಾಜಿಕಲ್ ಆಗಿದೆ ಅಂದರೆ ಮಕ್ಕಳು ನೋಡ್ಬೋದು ಅಷ್ಟೇ ದೊಡ್ಡವ್ರಿಗೆಲ್ಲ ಥೂ ಓ ಪ್ಲಸ್ ಆ್ಯಂಡ್ ಆಲ್ಸೋ ನನಗೆ ಏನಿಸ್ತಂದ್ರೆ ಉಗ್ರಂ ಇಸ್ ಲೈಕ್ ಬೆಟರ್ ಇದಕ್ಕಿಂತ ತುಂಬಾ ಚೆನ್ನಾಗಿದೆ ಉಗ್ರಂ ನನಗೂ ಆಕ್ಚುಲಿ ಫೇವ್ರೇಟ್ ಮೂವಿ ಅದ್ರಲ್ಲಿ ಕಾಮಿಡಿ ಸೀನ್ಸ್ ಆಗಲಿ ಆ ಹುಡುಗಿ ಸ್ಟೋರಿ ಆಗ್ಲಿ ಉಗ್ರ ಬಿ ಜಿ ಎಂ ಅದು ಎಷ್ಟು ಲೈವ್ ಆಗಿಟ್ಟಿದ್ದಾರೆ ಫಿಲಮ್ನ ಕರೆಕ್ಟ್ ಆಗಿ ಟು ದ ಪಾಯಿಂಟ್ ಇದೆ ಇಷ್ಟೆಲ್ಲ ಎಕ್ಸಾಜರೇಟ್ ಮಾಡಿಲ್ಲ ಅದ್ರಲ್ಲಿ ಕ್ಯಾರೆಕ್ಟರ್ನ ಅಗಸ್ತ್ಯಾಗೂ ಬಿಲ್ಡಪ್ ಕೊಟ್ಟಿದ್ದಾರೆ ಇಲ್ಲ ಅಂತಿಲ್ಲ ಬಟ್ ಅಗತ್ಯ ಬಿಲ್ಡ್ ಬಿಲ್ಡಪ್ ಕೊಟ್ಟಿದ್ದಾರೆ ಅಂದ್ರೆ ಎಸ್ ಇಟ್ಸ್ ಪಾಸಿಬಲ್ ಅನ್ನೋ ತರ ಬಿಲ್ಡಪ್ ಕೊಟ್ಟಿದ್ದಾರೆ ಇವೊಂದು ಹೈಲಿ ಇಂಪಾಸಿಬಲ್ ಆ ತರ ಬಿಲ್ಡಪ್ ಕೊಟ್ಬಿಟ್ಟಿದ್ದಾರೆ ಉಗ್ರಂ ಈಸ್ ಉಗ್ರಂ ಅದಕ್ಕೆ ಸಲಾರ್ಗೆ ಕಂಪಾರಿಸನ್ ಉಗ್ರಂ ಬೇರೆ ಲೆವೆಲ್ ಅದು ಈ ಕೆ ಜಿ ಎಫ್ ಬಂದಾಗ ಏನಾಗಿತ್ತು ಕೆ ಜಿ ಎಫ್ ವಾಸ್ ದ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಸೊ ಜನಕ್ಕೆ ಅದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಇತ್ತು ಆ ರೇಂಜ್ ಬಿಲ್ಡಪ್ ಕೊಡೋದು ಆಮೇಲೆ ಅದ್ರ ಸ್ಟೋರಿ ಕರೆಕ್ಟ್ ಆಗಿತ್ತು ಆ ಬಿಲ್ಡಪ್ಗೆ ಪ್ಲಸ್ ಅದು ಫಸ್ಟ್ ಟೈಮ್ ಆಗಿರೋದ್ರಿಂದ ಜನಕ್ಕೆ ಅದು ತುಂಬ ಟಚ್ ಆಗೋಯಿತು ಈ ಸಲಾರ್ ಏನು ಮಾಡ್ಬಿಟ್ಟ ಕೆ ಜಿ ಎಫ್ ಇನ್ಸ್ಪೈರ್ಡ್ ಥರನೇ ಅದೇ ಥರ ಮೇಕಿಂಗು ಅದೇ ಥರ ಬಿಲ್ಡಪ್ ಸ್ಲೋಮೋ ಶಾಟ್ಸು ಬಟ್ ಈ ಪ್ಲಾಟ್ಗೆ ಅದು ಸೂಟ್ ಆಗೋಲ್ಲ ಪ್ಲಸ್ ಮೋರ್ ಅವರ್ ಪೀಪಲ್ ಆರ್ ನೌ ಫೆಮಿಲಿಯರ್ ವಿತ್ ಇಟ್ ಆಲ್ರೆಡಿ ಆ ಸ್ಟೈಲ್ ಯೂಸ್ಟು ಆಗಿಬಿಟ್ಟವ್ರೆ ಕೆ ಜಿ ಎಫ್ ನೋಡಿ ನೋಡಿ ಅದೇ ಥರ ಮೂವೀಸ್ ತೆಗೀತಾ ಇದ್ದರೆ ಬೋರ್ ಆಗಿಬಿಡುತ್ತೆ ಯಾವುದೇ ಆಗಲಿ ಅಷ್ಟೇ ಒಂದು ಸತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಪರೇ ಪದೇ ಪದೇ ಅದನ್ನೇ ಮಾಡ್ತಾಯಿದ್ರೆ ಆ್ಯಂಡ್ ಉಗ್ರಂ ಬಂದಿದ್ದ ಟೈಮಲ್ಲಿ ದ ಮೇಕಿಂಗ್ ವಾಸ್ ನೆಕ್ಸ್ಟ್ ಲೆವೆಲ್ ಬಟ್ ಅದು ನನಗೂ ಅಷ್ಟೇ ಉಗ್ರಮೆ ತುಂಬ ಇಷ್ಟ ಆಯಿತು ಸಲಾರ್ ವಾಸ್ ವೆರಿ ಬೋರಿಂಗ್ ಆ್ಯಕ್ಚುಲಿ ನಾನು ಅದು ನೈಟ್ ಶೋ ಹೋಗಿದ್ದಕ್ಕೆ ಒಂದು ಸ್ವಲ್ಪ ನಿದ್ದೆನೂ ಬಂದುಬಿಟ್ಟು ಸೊ ನೀವೆಲ್ಲರೂ ನೋಡಿರ್ತೀರಾ ಅಂತ ಗೊತ್ತು ಸಲಾರ್ ಮೂವಿನ ಸೊ ನಿಮಗೆಲ್ಲ ಹೇಗೆ ಅನಿಸ್ತು ಅನ್ನೋದನ್ನ ಹೇಳಿ ನಮಗೆ ಕಮೆಂಟ್ ಆ್ಯಕ್ಚುಲಿ ಇವಾಗ ಎಷ್ಟೋ ಜನ ಅನ್ಕೊಬೋದು ಇದನ್ನ ಮಾಡೋದಕ್ಕೆ ಬದಲು ಉಗ್ರಮ್ನೇ ಪ್ಯಾನ್ ಇಂಡಿಯಾ ಮಾಡ್ಬೋದಿತ್ತಲ್ಲ ಇವಾಗ ಅಂತ ಬಟ್ ಪ್ರಾಬ್ಲಮ್ ಏನಂದರೆ ಉಗ್ರಂ ಬಂದಿದ್ದು ಟೆನ್ ಇಯರ್ಸ್ ಬ್ಯಾಕ್ ಟ್ವೆಂಟಿ ತರ್ಟಿನಲ್ಲಿ ಬಂದಿದ್ದು ಉಗ್ರಮ್ ಸೊ ಟೆನ್ ಇಯರ್ಸ್ ಬ್ಯಾಕು ನಿಮಗೆ ಆ ಕ್ಯಾಮ್ರಾ ವರ್ಕು ಟೆಕ್ನಾಲಜಿ ಎಡಿಟಿಂಗು ಗ್ರೇಡಿಂಗ್ ಕಲರ್ ಗ್ರೇಡಿಂಗು ಅದೆಲ್ಲ ಟೆನ್ ಇಯರ್ಸ್ ಬ್ಯಾಕ್ ಇರುತ್ತೆ ಈಗ ಇವರು ಹೈ ಫೈ ಫಿಲಮ್ಸ್ ತೆಗೆದ್ಬಿಟ್ಟು ತಿರ್ಗಾ ಆ ಬ್ಯಾಕ್ವರ್ಡ್ ಮೂವಿನ ಪ್ಯಾನ್ ಇಂಡಿಯಾ ಮಾಡೋದಕ್ಕಾಗಲ್ಲ ಅದಕ್ಕೋಸ್ಕರನೇ ಅವರು ಈ ಹೊಸ ಟೆಕ್ನಾಲಜಿ ಹೊಸ ಪ್ಯಾಟ್ರನ್ನು ಟ್ರೆಂಡ್ಗೆ ಅಡ್ಯಾಪ್ಟ್ ಮಾಡ್ಕೊಂಡು ಇದನ್ನ ತೆಗೆದ್ರು ಸಲಾರು